ಓಂ ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. Bhaja Govindam Shloka ಒಂದು ನಾಲ್ಕು. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡುಕ್ರುಂಕರಣೆ ಯಾವತ್ ವಿತ್ತೋಪಾರ್ಜನಶಕ್ತಃ ತಾವನ್ನಿಜ ಪರಿವಾರೋ ರಕ್ತಃ ಪಶ್ಚಾಜ್ಜೀವತಿ ಜರ್ಜರದೇಹೆ ವಾರ್ತಾಂ ಪೃಚ್ಛತಿ ಕೋಪಿ ನ ಗೇಹೆ ಯಾವತ್ ಪವನೋ ನಿವಸತಿ ದೇಹೇ ತಾವಂ ಪೃಚ್ಛತಿ ಕುಶಲಂ ಗೇಹೆ ಗತವತಿ ವಾಯೌ ದೇಹಾಪಾಯೆ ಭಾರ್ಯಾ ಬಿಭ್ಯತಿ ತಸ್ಮಿನ್ ಕಾಯೇ.
ಯಾವತ್ ಪವನೋ ನಿವಸತಿ ದೇಹೇ ತಾವತ್ ಪೃಚ್ಛತಿ ಕುಶಲಂ ಗೇಹೆ ಗತವತಿ ವಾಯೋ ದೇಹಾಪಾಯೆ ಭಾರ್ಯಾ ಬಿಭ್ಯತಿ ತಸ್ಮಿನ್ ಕಾಯೇ.
Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡುಕ್ರುಂಕರಣೆ ನಹಿ ನಹಿ ರಕ್ಷತಿ ಡುಕ್ರುಂಕರಣೆ. ನಾಲ್ಕು ಐದು ಪೇರ್ಸ್ ಜೋಡಿ. ಸೊ ಅದಕ್ಕೆ ವಿಶೇಷವಾಗಿ ಏನು ಹೇಳೋದಿಲ್ಲ, ನಾಲ್ಕಲ್ಲೇ ಹೇಳಿಬಿಟ್ವಿ. ಆದರೆ ಒಂದೊಂದೇ ಶ್ಲೋಕವನ್ನು ಪ್ರತ್ಯೇಕವಾಗಿ ನೋಡ್ತಿರೋದ್ರಿಂದ ಇದನ್ನು ನೋಡೋಣ. ನಾಲ್ಕನೇ ಶ್ಲೋಕದಲ್ಲಿ ಏನು ಹೇಳಿದ್ವಿ? ಹತ್ತಿರ ಇರೋರೆಲ್ಲ ತುಂಬ ಪ್ರೀತಿಯಾಗಿರ್ತಾರೆ ನಿಮ್ಮ ಜೊತೆ, ಯಾಕೆಂದರೆ ನೀವು ಕಾಂಪಿಟೇಟರ್, ನೀವು ಅವರ ಎಸೆನ್ಷಿಯಲ್ ಕ್ಯಾಂಡಿಡೇಟ್. ಮನೇಲಿ ಏನೋ ಒಂದು ಅವ್ರಿಗೆ ಮೆಟೀರಿಯಲ್ ರೂಪದಲ್ಲಿ ಏನೋ ಕೊಡ್ತೀರಾ ಅಂತ. ಆದರೆ ನೀವು ಹೇಳ್ಬೋದು, ಇಲ್ಲ ಸ್ವಾಮಿ, ಮನೇಲಿ ಅಪ್ಪ ಅಮ್ಮಂದ್ರೆ ಹಾಗಿರ್ಬೋದು, ಮಕ್ಕಳು ಹಾಗಿರ್ಬೋದು. ಮಕ್ಕಳು ಗೊತ್ತಲ್ವ, ಸ್ವಲ್ಪ ದಿವಸ ಇರ್ತಾರೆ, ಆಮೇಲೆ ಯು ಎಸ್ಗೂ ಎಲ್ಲ ಹೊರಟೋಗ್ತಾರೆ, ಅವ್ರ ಕೆಲಸ ನೋಡ್ಕೊಳ್ತಾರೆ, ಅಲ್ಲಿ ಯಾರನ್ನವ್ರು ಕಟ್ಕೊಳ್ತಾಳೆ, ಅದೆಲ್ಲ ಆಗುತ್ತೆ. ಆದರೆ ಇವಳು ಇದ್ದಾಳಲ್ಲ ಧರ್ಮಪತ್ನಿ, ಅವಳು ಬಿಡ್ತಾಳ ನನ್ನ, ಅವಳು ನನ್ನ ಮೇಲೆ ತುಂಬ ಆಸೆ ಇದೆ ಅಲ್ವಾ? ಆ ಥರ ಹೇಳ್ಬೋದು, ನೀವು ಪ್ರಶ್ನೆ ಕೇಳ್ಬೋದು. ಯಾಕಂದರೆ ಇಬ್ಬರು ಸೇರೋ ಹಸಮಣೆ ಏರಿದ್ದೀವಿ, ಅಗ್ನಿ ಸಾಕ್ಷಿಯಾಗಿ ಮುಂದೆ ಇದ್ದೀವಿ, ನಿನಗೆ ನಾನು ನನಗೆ ನೀನು ಅಂತೆಲ್ಲ ಹೇಳ್ಕೊಂಡಿದ್ದೀವಿ. ಆ ಥರ ಇದ್ದಾಗ ತುಂಬ ನನ್ನ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾಳೆ. ಹುಷಾರಿದ್ದಾಗ ಜ್ವರ ಬಂತ, ಮಾತ್ರೆ ತಂದು ಕೊಡ್ಲಾ, ಈ ಥರ ಎಲ್ಲ ಕೇಳಿದಾಗ ಅದು ಈಕೆ ಅಥವಾ ಈತ, ಹೆಣ್ಣಿಗಾದರೆ ಗಂಡು, ಗಂಡಿಗಾದರೆ ಹೆಣ್ಣು ಇರ್ತಾರೆ ಅಂತ ನನಗೆ ಅನಿಸಿದೆ. ನೀವು ಹೇಳಿದಿರೋ ಥರ ಇಲ್ಲ ಅಂತಾದರೆ ಎಲ್ಲಿವರೆಗೂಪ ಎಲ್ಲಿವರೆಗೂ ಇರ್ತಾರೆ ಆ ಥರ ಅಂತ ಪ್ರಶ್ನೆ ಮಾಡ್ಕೊಳ್ಳೋದು.
ಶರೀರದಲ್ಲಿ ಪ್ರಾಣ ಇರೋವರೆಗೂ ಮಾತ್ರ. ಯಾವತ್ ಪವನಃ ನಿವಸತಿ, ಎಲ್ಲಿಯವರೆಗೆ ಪವನ ಪ್ರಾಣ ಈ ಶರೀರದ ಒಳಗಡೆ ಇದ್ದು ಶರೀರ ಮನಸ್ಸು ಬುದ್ಧಿ ಅಂತಃಕರಣವನ್ನೆಲ್ಲ ಚೇತನಾರೂಪವಾಗಿ ಮಾಡ್ತಾ ಇದೆಯೋ, ನಿವಸತಿ ದೇಹೆ, ದೇಹದಲ್ಲಿ ಪ್ರಾಣ ಇರೋವರೆಗೂ ನೀವು ಚೇಷ್ಟಾರೂಪವಾಗಿ ಕೆಲಸವನ್ನೆಲ್ಲ ಮಾಡ್ತೀರ, ಅಲ್ಲಿವರೆಗೂ ನಿಮಗೆ ಸ್ಪಂದನನೂ ಸಿಗತ್ತೆ ಆಪೋನೆಂಟಿಂದ. ಅಂದರೆ ನಿಮ್ಮ ಕನ್ನಡದಲ್ಲಿ ಸ್ಪೌಸ್ಗೆ ಏನರ್ಥ ಇದೆಯಾ? ಕನ್ನಡದಲ್ಲಿ ಸ್ಪೌಸ್ಗೆ, ಇಂಗ್ಲೀಷಲ್ಲಿ ಸ್ಪೌಸ್ ಬೆಟರ್, ಅದು ಗಂಡಿಗೂ ಬೇಡ ಹೆಣ್ಣಿಗೂ ಬೇಡ, ನ್ಯೂಟ್ರಲ್ ಆಗಿ ಬಿಡ್ಬೋದು. ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ, ನೋಡಬೇಕು ಡಿಕ್ಷನರಿ ತೆಗೆದು ಆಮೇಲೆ ನೋಡಿ. ಎಲ್ಲಿಯವರೆಗೂ ಈ ಇಂದ್ರಿಯಗಳು ಕೆಲಸ ಮಾಡುತ್ತೋ, ಶರೀರದಲ್ಲಿ ಪ್ರಾಣ ಇರುತ್ತೋ ಅಲ್ಲಿವರೆಗೂ ಸ್ಪೌಸ್ ಬೆಟರು. ಹಾಂ, ನಿಮಗೆ ರೆಸ್ಪೆಕ್ಟ್ ಮಾಡೋದು, ಮರ್ಯಾದೆ ಕೊಡೋದು, ಪ್ರೀತಿಯನ್ನು ತೋರಿಸೋದೆಲ್ಲ ಇರುತ್ತೆ. ಕುಶಲಂ ಗೇಹೆ ತಾವತ್ ಪೃಚ್ಛತಿ ಕುಶಲಂ ಗೇಹೆ. ಆಫೀಸಿಂದ ಸಂಜೆ ದುಡ್ಕೊಂಡು ಬೆವರು ಸುರಿಸ್ಕೊಂಡು ಬಂದ ತಕ್ಷಣ ಬಂದ್ಯಾ, ಏನು ಮಾಡ್ಕೊಳ್ಳಿ ನಿನಗೆ, ಶರಬತ್ ಮಾಡ್ಕೊಳ್ಳ, ಅದು ಮಾಡ್ಕೊಳ್ಳ, ಸ್ನಾನ ಮಾಡ್ಕೊಂಡು ಬನ್ನಿ, ನಾನು ಈ ಉಪ್ಪಿಟ್ಟು ಮಾಡಿಟ್ಟಿದ್ದೀನಿ, ಅಥವಾ ನಿಮಗೇನು ಬೇಕೋ ಅದು ಮಾಡಿಟ್ಟಿದ್ದೀನಿ. ಗತವತಿ ವಾಯೋ ದೇಹ ಅಪಾಯೇ ಸತಿ, ಪ್ರಾಣ ಹೋಯಿತು ಅನ್ನುವಂತಹ ಸಂದರ್ಭದಲ್ಲಿ ದೇಹ ಅಪಾಯ, ಅಪಾಯ ಅಂದರೆ ಸಾಯಿತು ಅಂತ, ಶರೀರ ಬಿತ್ತು ಅಂತ ಅರ್ಥ. ಶರೀರ ಯಾವಾಗ ಬೀಳುತ್ತೆ? ಪ್ರಾಣ ಹೋಗುವಂಥ ಸಮಯದಲ್ಲಿ ಬೀಳುತ್ತೆ. ಭಾರ್ಯಾ ಬಿಭ್ಯತಿ ತಸ್ಮಿನ್ ಕಾಯೇ ಬಿಭ್ಯತಿ, ಭಯ ಪಟ್ಕೊಳ್ತಾಳಂತೆ. ಇಲ್ಲಿಯವರೆಗೆ ಇದ್ದಂತಹ ಶರೀರವನ್ನು ಪ್ರೀತಿಸಿ ಪೋಷಣೆ ಮಾಡಿರುವಂತಹ ಭಾರ್ಯ, ಇಲ್ಲಿ ಭಾರ್ಯ ಅನ್ನೋದಕ್ಕೆ ಯಾವುದೆಲ್ಲ ರಕ್ಷಣೆ ಆಗುತ್ತೋ ಅದೆಲ್ಲಕ್ಕೆ ಭಾರ್ಯ ಅಂತಲೇ ಹೆಸರು, ಎಲ್ಲ ಪ್ಲೂರಲ್ಲೇ. The one who is protected is ಭಾರ್ಯ. So it need not be wife or husband, it can be son, daughter, ಎಲ್ಲ. ಅದೇ ಪ್ರತ್ಯೇಕವಾಗಿ ಭಾರ್ಯ ಯಾಕಂದರೆ ಕ್ಲೋಸೆಸ್ಟಾಗಿ ಪ್ರೊಟೆಕ್ಟ್ ಮಾಡೋದ್ರಿಂದ ಭಾರ್ಯ ಅಂತ ಹೆಸರು. ಆ ಅವಾಗೇನಾಗುತ್ತೆ, ಭಾರ್ಯ ಭಯ ಪಟ್ಕೊಳ್ತಾಳಂತೆ. ಏನಾಗುತ್ತೆ, ಈ ಚೈತನ್ಯ ಭರಿತವಾಗಿರುವಂತಹ ಶಕ್ತಿ ಇದು ದೇಹ ಪ್ರಾಣ ಹೋದ್ಮೇಲೆ ಏನಾಗುತ್ತೆ, ಶವ ಆಗೋಗುತ್ತೆ ಅಲ್ವಾ? ಆ ಶವವನ್ನು ನೋಡಿ ಆಕೆ ಪ್ರೇತಾತ್ಮ ಅಂತಾಳಂತೆ. ನಿನ್ನೆವರೆಗೂ ಪುಣ್ಯಾತ್ಮ ನೀನು, ಏಳೇಳು ಜನ್ಮಕ್ಕೂ ನೀನು ಆಗಬೇಕು ಅಲ್ವಾ, ಹೋದ ಜನ್ಮದಲ್ಲಿ ನೀವೇ ಆಗಿದ್ರೆ ಅದಕ್ಕೆ ಈ ಜನ್ಮದಲ್ಲಿ ಬಂದು ಕಾಟ ಕೊಡ್ತಿದ್ದೀರಾ, ಮುಂದಿನ ಜನ್ಮದಲ್ಲಿ ನೀವು ಆಗಬಾರ್ದು, ಈ ಥರ ಎಲ್ಲ ಬರುತ್ತಲ್ಲ ಮಾತು. ಆವಾಗ ಪ್ರೇತಾತ್ಮ ಅಂತ ಆಗುತ್ತೆ. ಈಗಿನ ಕಾಲದ ಹೆಣ್ಮಕ್ಳು ಗಂಡ್ಮಕ್ಳು ಈ ಥರ ಎಲ್ಲ ಹೇಳಲ್ಲ. ಇದೆಲ್ಲ ಶಂಕರರು ಯಾವಾಗ ನೋಡಿದ್ದಾರೆ ಅಂದರೆ ಗ್ರಾಮದಲ್ಲಿದ್ದಾಗ ಈ ಥರ ಆಗ್ತಿತ್ತು. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ಹೇಳ್ತಾರ?
ಸಡನ್ ನಿದರ್ಶನಗಳೇ ನಡೆದಿದೆಯಲ್ಲ, ಯಾವುದೋ ಕಾರಣಕ್ಕೆ ಆಕೆ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ, ಇವನಿಗೇನೋ ಕಾರ್ಡಿಯಾಕ್ ಅರೆಸ್ಟ್ ಆಗೋಗ್ಬಿಡುತ್ತೆ, ಹೋಗ್ಬಿಡ್ತಾನೆ. ಅದಕ್ಕೆ ಮೂರು ದಿವಸದಲ್ಲಿ ಆಗಬೇಕೆಲ್ಲ, ಏನೋ ಅಪರಕರ್ಮ ಎಲ್ಲ ಮೂರು ದಿವಸ ಆಗ್ಬೇಕು, ಹನ್ನೆರಡು ಹದಿಮೂರು ದಿವಸದವರೆಗೂ ಇಟ್ಕೊಳ್ಳೋಕ್ಕಾಗಲ್ಲ, ಸಪಿಂಡೀಕರಣ ಎಲ್ಲ ಮೂರೇ ದಿವಸಕ್ಕೆ ಮುಗಿಸ್ಬಿಡಿ ಅಂತ ಹೇಳ್ಬಿಡ್ತಾರೆ. ಯಾಕಂದರೆ ಈಕೆ ಓದಿದ್ರಲ್ವ ಜಾಸ್ತಿ, ಶ್ರಾದ್ದದ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇಲ್ಲ. What is this nonsense, everything you do in I don't get leave. ಇದು ಈಗಿನ ಕಾಲದ ಹೆಣ್ಮಕ್ಳಿಗೆಲ್ಲ ಅಥವಾ ಗಂಡು ಮಕ್ಳಿಗೆ ಹೇಳಿದ್ದಲ್ಲ. ಯಾಕಂದರೆ ಈಗಿನ ಕಾಲದ ಹೆಣ್ಮಕ್ಳು ಗಂಡು ಮಕ್ಕಳು ಕಾನ್ವೆಂಟ್ ಎಜುಕೇಷನ್ ಓದಿ ಅವ್ರಿಗೆ ಈಗೋ ಚೆನ್ನಾಗಿ ಬಂದಿರೋದ್ರಿಂದ. ಇದು ಶಂಕರರು ಯಾಕೆ ಹೇಳಿದ್ರು ಅಂದರೆ, ಆಗಿನ ಕಾಲದಲ್ಲಿ ಗ್ರಾಮದ ಹೆಣ್ಮಕ್ಳಿಗಾಗಲಿ ಅಥವಾ ಪುರುಷರಿಗಾಗಲಿ ನೋಡಿ ಹೇಳಿರೋದು. ಅವಾಗೆಲ್ಲ ಈ ಕತೆ ಭಯ ಪಟ್ಕೊಳ್ಳೋರು, ಇನ್ನು ಬೇಡಪ್ಪ, ಇಷ್ಟು ದಿವಸ ಒಟ್ಟಿಗೆ ನೂರು ವರ್ಷ ಒಟ್ಟಿಗೆ ಇದ್ರೂ ನಾಳೆ ಶರೀರ ಬಿಡ್ತು ಅಂತಂದರೆ ಅದನ್ನು ಇಟ್ಕೊಳ್ಳೋಕ್ಕಾಗತ್ತಾ? ವಾಸನೆ ಬರಲ್ವ ಶರೀರ? ಮತ್ತು ಇಷ್ಟು ದಿವಸ ಪ್ರೀತಿ ತೋರಿಸಿದ್ದು ಯಾರಿಗೆ? ಶರೀರಕ್ಕ, ಶರೀರದ ಒಳಗಡೆ ಇರುವಂತಹ ಜೀವನಗ ಅಲ್ವಾ? ಯೋಚನೆ ಮಾಡಿ. ಸೂಕ್ಷ್ಮ ಗೊತ್ತಾದರೆ ಸಂತೋಷ, ಗೊತ್ತಾಗಲಿಲ್ಲ ಅಂದರೆ ಮುಂದಿನ ಜನ್ಮದಲ್ಲೂ ಭಜಗೋವಿಂದಮ್ಮೆ ಅಲ್ವಾ? ಇಷ್ಟು ದಿವಸ ತೋರಿಸ್ತಾ ಇರುವಂತಹ ಪ್ರೀತಿ ಶರೀರಕ್ಕ ಅಥವಾ ಶರೀರದ ಒಳಗಡೆ ಇರುವಂತಹ ಜೀವಕ್ಕ, ಅದು ಕಾಂಟ್ರಡಿಕ್ಷನ್ ಆಗೇ ತೆರಿಕೆ. ಶರೀರಕ್ಕೂ ಅಂದರೆ ಸತ್ತ ಮೇಲೆ ತೋರಿಸ್ಬೇಕು, ಶರೀರಕ್ಕಂದರೆ ಸತ್ತ ಮೇಲೆ ತೋರಿಸ್ಬೇಕು. ಆವಾಗ ಗಮನ ಬಂತು, ವಾಸನೆ ಬಂತು, ಹೂಣ್ರಿ ಸುಡ್ರಿ ಅಂತ ಹೇಳಬಾರ್ದು. ಇಲ್ಲ ಸ್ವಾಮಿ, ನಾ ಶರೀರದ ಒಳಗಡೆ ಇರುವಂಥ ಜೀವಕ್ಕೆ ಆ ಥರ ಇದ್ದಾಗ ಶರೀರಕ್ಕೆ ಯಾಕೆ ಅಟ್ಯಾಚ್ ಆಗಬೇಕು? ಅರ್ಥ ಆಗ್ತಿದೆಯಾ? ಅಂದರೆ ಏನು ಮೋಸದ ಜೀವನ ಇದು ಅಂತ. ಅವನಿಗೆ ಹೇಗೆ ಬೇಕೋ ಮನುಷ್ಯ ಸ್ವಾರ್ಥದಲ್ಲಿರುವಂಗ ಶರೀರದ ಬಯಕೆ ಬೇಕು ಅಂದರೆ ಶರೀರದಿಂದ ಹೋಗೋದು, ಮಾನಸಿಕವಾಗಿ ಬಯಕೆ ಅಂದರೆ ಜೀವದ ಹಿಂದೆ ಹೋಗೋದು. ಮಾನಸಿಕವಾಗಿ ಬಯಕೆ ಬರೋದು ಅಂದರೆ ಸೂಕ್ಷ್ಮ ಅಲ್ವಾ, ಸಬ್ ಕಾನ್ಷಿಯಸ್ ಮೈಂಡ್. ಅವಾಗ ಜೀವ. I see be I see you beyond the body. ಇವಾಗ ಫಿಸಿಕಲ್ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲ ಆಗೋಗ್ಬಿಟ್ರೆ I see you beyond the body. ಏನು ಆವಾಗ we want to be together. Physical satisfaction ಆಗಿಲ್ಲ ಅಂದರೆ ಕಂಪ್ಯಾಟಿಬಿಲಿಟಿ ಬೇಕಲ್ವ? ಕಂಪ್ಯಾಟಿಬಿಲಿಟಿ ಜೀವನಗ, ಮನಸ್ಸಿಗ, ದೇಹಕ್ಕ. ಇದೆಲ್ಲ ಯೋಚನೆ ಮಾಡಲ್ಲ ಗೃಹಸ್ಥರು, ಯೋಚನೆ ಮಾಡಬೇಕಿದು. ಏನು ಸ್ವಾಮಿ ನಾವೇ ಯೋಚನೆ ಮಾಡಿಲ್ಲ, ನೀವು ಯಾಕೆ ಸನ್ಯಾಸಿಗಳಿದೆಲ್ಲ ಯೋಚನೆ ಮಾಡ್ತೀರಾ? ನಮಗೆ ಇಪ್ಪತ್ನಾಲ್ಕು ಗಂಟೆ ಸಮಯ ಇದೆಯಪ್ಪ ಅಲ್ವಾ? ಯೋಚನೆ ಮಾಡಿ. ಹೇಗೆ ನೀವು ಹೇಳಿದ್ರು ನೀವು ಅದ್ರಲ್ಲಿ ಸಿಕ್ಕಾಕೊಳ್ತೀರ. ದೇಹ ಅಂತಂದರೆ ಸತ್ತ ಮೇಲೆ ದೇಹಕ್ಕೆ ಮರ್ಯಾದೆ ಕೊಡಬೇಕು, ಇಲ್ಲ ಜೀವ ಅಂತಂದರೆ ಮತ್ತೆ ಯಾಕೆ ಬದುಕಿದಾಗ ದೇಹಕ್ಕೆ ಮರ್ಯಾದೆ ಕೊಟ್ಟೆ, ಅಷ್ಟು ಯಾಕೆ ಅಟ್ಯಾಚ್ಮೆಂಟ್? ಯೋಚನೆ ಮಾಡಿ. ನಮ್ಮ ಮನಸ್ಸು ನಮಗೆ ವಂಚನೆ ಮಾಡ್ತಾ ಇದೆ, ನಮಗದು ಗೊತ್ತಾಗ್ತಾ ಇಲ್ಲ. ಅದನ್ನು ವಂಚನೆಯನ್ನು ಸತ್ಯ ಅಂತ ಒಪ್ಕೊಳ್ಳೋಕ್ಕಾಗದೇ ಇದ್ದಾಗ ನಾವೇನು ಮಾಡ್ತೀವಿ? ಜಿಂಕೆ ಥರ ಕಣ್ಣು ಮುಚ್ಚಿಬಿಡ್ತೀವಿ. ಆವಾಗ ನಮಗೇನೂ ಗೊತ್ತಾಗಲ್ಲ ಅಲ್ವಾ? ಯಾವಾಗ ಶರೀರದಲ್ಲಿ ಪ್ರಾಣ ಹೋಯ್ತೋ ಭಾರ್ಯ ಬಿಭ್ಯತಿ. ಹಳೆ ಕಾಲದಲ್ಲೆಲ್ಲ ಮನೇಲಿ ಅಂದರೆ ಆ ಹಳ್ಳೀಲಿ ಯಾರು ಒಬ್ಬರು ಹಿರಿಯರು ಹೋಗ್ಬಿಟ್ರೆ ಎಂಟೈರ್ ಹಳ್ಳಿನೇ ಕರ್ಕೊಂಡು ಸ್ಮಶಾನದವರೆಗೂ ಬರೋದು, ಇಲ್ಲ ಆರೋಗ್ಯ ಸರಿ ಇಲ್ಲ ಅಂತ ಆಸ್ಪತ್ರೆಗೆಲ್ಲ ಕಳಿಸಿದ್ರೆ ನಲ್ವತ್ತೈವತ್ತು ಜನ ಎಲ್ಲ ಬಂದ್ಬಿಡೋರು.
ಈಗಾಗಲೇ ನೋಡೋಣ, ಯಾರು ಹೋದರೆ ಹಾಂ ಮೀಟಿಂಗ್ ಇದೆ, ಮೀಟಿಂಗ್ ಮುಗಿಸ್ಕೊಂಡು ಬರ್ತೀನಿ ಅಂತಾರೆ. ಏನೋ ಓದಿದಾರಲ್ವ ಇವಾಗ. ಆಗಿನ ಕಾಲದಲ್ಲೆಲ್ಲ ಹೇಗೆ ಅಂದರೆ ನಲ್ವತ್ತೈವತ್ತು ಜನ ಬರೋದು. ಈ ಸಪೋಸ್ ಈ ವಯಸ್ಸಾದ ಅಜ್ಜಿ ಏನೋ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು, ಈ ಪುರುಷ ಆ ಹೆಂಡ್ತಿನೋ ವಯಸ್ಸಾದ ಅಜ್ಜಿ ನೋಡ್ಕೊಳ್ಳೋದಲ್ಲದೆ ಅಲ್ಲೆಲ್ಲ ನಲ್ವತ್ತೈವತ್ತು ಜನ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಊಟ ಕೊಡಬೇಕು. ಈ ಖರ್ಚು ಆಲ್ರೆಡಿ ಹಾಸ್ಪಿಟ್ಲಲ್ಲಿ ಡೈಲಿ ಚಾರ್ಜಸ್ ಎಲ್ಲ ಇದೆ, ಇನ್ಶೂರೆನ್ಸ್ ಇದು ಮಾಡೋದು, ಅದು ಬೆಡ್ ಬೆಡ್ರೂಮ್ಗೆ ಒಂದು ಮೂರು ಸಾವಿರ ರೂಪಾಯಿ ಅದೆಲ್ಲ ಇದೆ. ಅದೆಲ್ಲ ಇವ್ರಿಗೆ ಸರಿಯಾದ ಕಾಫಿ ಟೈಮು ಆಗಬೇಕು. ಅಲ್ಲಿ ಹೋಗ್ಬಿಟ್ಟು ನೀನು ಹೀಗಾಗ್ಬಾರ್ದಾಗಿತ್ತು ಕಣೇ, ನೀನು ಹಾಗಾಗಬಾರ್ದು, ಹಳೇದು ಕಾಲದ ಅಜ್ಜಿ, ಇವರೆಲ್ಲ ಊರಲ್ಲಿರೋರೆಲ್ಲ ಮಾತಾಡೋದು. ಈಗ ಹಾಗಲ್ಲ, ನಮ್ಗೆ ಮೀಟಿಂಗ್ ಇದೆ, ನಾವು ಬರಲ್ಲ, ನೀವೆಲ್ಲ ಮಾಡ್ಕೊಂಬಿಡಿ, ಏನಿದೆ ಹೇಳಿ ಬಿಲ್ ಸೈನ್ ಮಾಡಿಬಿಡ್ತೀನಿ ನಾನು ಅಂತ. ಏನೋ ಈ ಈಗಿನ ಕಾಲದ ಹುಡುಗರಿಗಾಗಲಿ ಹುಡುಗಿರಿಗೆ ಗೊತ್ತಿಲ್ಲ, ಅದೇ ಪರಿಸ್ಥಿತಿ ನಿಮಗೂ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ. ಅವ್ರು ಇದೇ ಮೆಚುರಿಟಿ ಮುಂಚೆನೇ ಇದ್ಬಿಟ್ಟಿದ್ದಿದ್ರೆ, ಯಾವ ಮೆಚುರಿಟಿ ಇದು ಓದೆಲ್ಲ ತಿಳ್ಕೊಂಬಿಟ್ಟಿದ್ದಿದ್ರೆ ಆರಾಮಾಗಿರ್ಬೋದು. ಅವ್ರ ಮನಸ್ಸಲ್ಲಿ ಏನನ್ ಏನಂತ ವೃತ್ತಿಗಳಿದೆಯೋ ಅಂತ ನಮ್ಗೆ ಗೊತ್ತಾಗಲ್ಲ. ಸೊ ಎರಡು ಶ್ಲೋಕಗಳನ್ನು ಪೇರ್ಸ್, ಒಂದೇ ನಾಣ್ಯದ ಎರಡು ಮುಖಗಳು. ನೀವು ಸಂಪಾದನೆ ಮಾಡೋವರೆಗೂ ನಿಮ್ಗೆ ಮರ್ಯಾದೆ, ಆಮೇಲೆ ನೀವು ಹೋದ ಮೇಲೆ ನಿಮ್ಮ ಹತ್ರದವರು ನಿಮ್ಗೆ ಆಗ್ಬರಲ್ಲ. ಅದಕ್ಕೆ ಅವತ್ತು ಮೊನ್ನೆ ಹೇಳಿದ್ದು ನಾನು, ಯಾವುದೋ ಒಂದು ಇದಲ್ಲಿ ಹೇಳಿದ್ನಲ್ಲ, ಓ ಯಾವುದೋ ಒಂದು ಮನು ವಾಕ್ಯ ಹೇಳಿದ್ನಲ್ಲ, ಮೃತಂ ಶರೀರ ಮುತ್ಸೃಜ್ಯ ಕಾಷ್ಠಲೋಷ್ಟ ಸಮಾಂಕ್ಷಿತವು, ಜ್ಞಾಪಕ ಇದೆಯಾ? ವಿಮುಖ ಬಾಂಧವ ಯಾತಿ ಧರ್ಮಸ್ಥಮನುಗಚ್ಚತಿ. ಯಾರು ಬರ್ತಾರೆ? ಇದೆಲ್ಲ ಅದೇ ನಿದರ್ಶನ. ಅಲ್ಲಿ ನೀವು ಕ್ರಿಮೇಷನ್ ಗ್ರೌಂಡ್ ಕರ್ಕೊಂಡು ಹೋದ್ಮೇಲೆ ಎಷ್ಟು ದಿವಸ ಅಲ್ಲೇ ಇರ್ತಾರೆ? ಅಯ್ಯೋ ಅಯ್ಯೋ ಭಾರ್ಯ ಭರ್ತ ಇಲ್ಲೇ ಇರ್ತೀನಿ, ಇಷ್ಟು ವರ್ಷ ಎಲ್ಲ ಒಟ್ಟಿಗೆ ಇದೆಯಾ ಆಗತ್ತಾ? ಹ್ಞೂ the moment ಪ್ರಾಣ ಗೋಸ್, ಒಂದು ಎರಡು ಗಂಟೆ ಕಾಲ ಒಂದು ಲಗ್ನದ ಥರ ಅಲ್ಲಿವರೆಗೂ ಬೇಜಾರಾಗುತ್ತೆ, ಆಮೇಲೆ ಮರ್ತೋಗುತ್ತೆ, ಎಲ್ಲವೂ ಮರ್ತೋಗುತ್ತೆ. ಗೀತೆಯಲ್ಲಿ ಕೃಷ್ಣ ಹೇಳ್ತಾನಲ್ಲ, ಹದಿನೈದನೇ ಅಧ್ಯಾಯದಲ್ಲಿ ಬರ್ತಲ್ಲ, ವೇದೈಶ್ಚ ಸರ್ವೈ ಅಹಮೇವ ವೇದ್ಯ. ಹಿಂದಿನ ಸಾಲಿನ
सर्वस्य चाहं
ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟಃ ಮತ್ತ ಸ್ಮೃತಿ ಜ್ಞಾನಂ ಅಪೋಹನಂಚ. ಅರ್ಜುನ, ನಾನು ಮನಸ್ಸು, ನಾನು ಆತ್ಮ ಇರೋದ್ರಿಂದ, ನನ್ನ ಸಾನ್ನಿಧ್ಯ ಇರೋದ್ರಿಂದ ನಿನಗೆ ಎಲ್ಲ ವೇದದಲ್ಲಿಯೂ ನನ್ನನ್ನೇ ಸ್ತುತಿ ಮಾಡಲಾಗಿದೆ. ಅದೇ ಏನು ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟ, ಎಲ್ಲರ ಜೀವರಾಶಿಗಳನ್ನು ನಾನೇ ಇದ್ದೀನಿ. ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟ ಮತ್ತಃ, ನನ್ನಿಂದ, ಮತ್ತ ಸ್ಮೃತಿ ಜ್ಞಾನಮಪೋಹನಂ ಚ. ನಿಮಗೆ ಮೆಮೊರಿ ಬರ್ತಾ ಇರೋದು ಭಗವಂತನ ಸಾ ಅನುಗ್ರಹದಿಂದ. ನಿನ್ನೆ ಈ ಥರ ಆಯಿತು, ನಿನ್ನೆ ಉಪ್ಪು ಕಮ್ಮಿ ಇತ್ತು ಸಾರಲ್ಲಿ, ಇವತ್ತು ಖಾರ ಜಾಸ್ತಿ ಇತ್ತು, ನಿನ್ನೆ ಅವರು ಅವತ್ತು ನನಗೆ ಎಲ್ಲ ಅವಮಾನ ಮಾಡಿದ್ರು, ಇವತ್ತು ಚೆನ್ನಾಗಿ ನೋಡಿಕೊಂಡ್ರು, ನಾನು ಅವ್ರಿಗೆ ಟಿಟ್ ಫಾರ್ ಟ್ಯಾಟ್ ಮಾಡ್ತೀನಿ. ಮತ್ತ ಸ್ಮೃತಿ ಜ್ಞಾನಂ ಅಪೋಹನಂ. ಒಬ್ಬರು ಹೋ ಹತ್ತಿರದವ್ರು ಹೋದ ಮೇಲೆ ಸ್ವಲ್ಪ ದಿವಸ ಮಾತ್ರ ಮೆಮೊರಿ ಇರುತ್ತೆ, ಅದು ಮರ್ತು ಹೋಗುತ್ತೆ, ಅದು ನನ್ನಿಂದಲೇ. ಇಲ್ಲಾಂದರೆ ಆ ಮೆಮೊರಿಯನ್ನು ನಾವು ಇಟ್ಕೊಂಡ್ಬಿಟ್ಟಿದ್ರೆ ಯಾವ ಕೆಲಸವೂ ನಡೆಯಲ್ಲ.
ಎಲ್ಲ ಮಹಾತ್ಮರೂ ಹುಟ್ಟುತ್ತಾರೆ, ಜಯಂತಿ ಅಂತ ಆರಾಧನೆ ಮಾಡ್ತೀವಿ, ಶರೀರ ಬೀಳುತ್ತೆ, ಜೀವನ್ಮುಕ್ತರು ವಿದೇಹ ಮುಕ್ತರು ಆಗ್ತಾರೆ, ಹೋಗ್ತಾರೆ, ಆರಾಧನೆ ಅಂತ ಮಾಡ್ತೀವಿ. ನಮಗೆ ನಮ್ಮ ಗುರು ಮೇಲೇ ತುಂಬ ಭಕ್ತಿ ಇತ್ತು ಅಂದ್ಕೊಳ್ಳಿ, ಹಾಗೆ ಕೊಡ್ತೀವಿ, ಓ ಗುರು ನೀವಿದ್ಬಿಟ್ರಿ, ನೀವು ಹೋಗ್ಬಿಟ್ರಿ ಇವಾಗ, ಓ ಗುರು ನೀವಿದ್ರಿ, ನೀವು ಹೋಗ್ಬಿಟ್ರಿ ಇವಾಗ, ಓ ಗುರು ನೀವಿದ್ರಿ, ನೀವು ಹೋಗ್ಬಿಟ್ರಿ, ಹೀಗೆ ಹೇಳ್ತಾ ಕೂತಿದ್ರೆ ಹಾಗಲ್ಲ ನೋಡಿ. ಎಷ್ಟು ಗುರು ಮೇಲೆ ಪ್ರೀತಿ ಮಾಡಿದ್ರು, ಗುರುನೇ ಗ್ರೇಟ್ ಅಂದ್ರೂ ನಾಲ್ಕನೇ ದಿವಸಕ್ಕೆ ತಳ್ಳತ್ತಲ್ಲ ಕರ್ಮ, ಸಾಕು ಎದೇಳಿ ಇಲ್ಲಿಂದ, ನೆಕ್ಸ್ಟ್ ಯಾರೋ ಬರ್ತಾರೆ, ನೀನೇ ಬಂದು ಕುತ್ಕೊಳ್ತೀಯ, ಜಾಗ ರೆಡಿ ಮಾಡ್ಕೊ. ಅರ್ಥ ಆಯ್ತಾ? ಚಕ್ ಹೇಗೆ ಊಟ ಆದಮೇಲೆ ಕೈ ತೊಳ್ಕೊಂಡು ಮತ್ತೆ ಕೆಲಸ ಮಾಡ್ತೀವೋ, ಮಲ್ಕೊಂಡಿದ್ದ ತಕ್ಷಣ ಎದ್ದು ನೆ ಮರು ದಿವಸ ಸ್ನಾನ ಮಾಡ್ತೀವೋ, ಶರೀರ ಬಂತು ಹಾಯ್, ಶರೀರ ಬಿತ್ತು ಹಾಂ ಬಾಯ್, ಹಾಯ್ ಬಾಯ್, ಆ ಥರ ಇರಬೇಕು. ಒಂದು ಕ್ಷಣವೂ ಅದರಲ್ಲಿ ಓ ಹೀಗಾಯ್ತಲ್ಲ, ಹ್ಞೂ ಮುಂದೆ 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 ಅಲ್ವಾ? ಅದಕ್ಕೆ ಎಷ್ಟೋ ಜನ ಹೇಳ್ತಾರೆ, ಸ್ವಾಮಿ ನೀವು ಹೋಗೋಕ್ಕೆ, ಇದು ಇದೆಲ್ಲ ಪೆದ್ದ ಪೆದ್ದ ಮಾತು ಅನ್ನೋದಕ್ಕೆ, ಸ್ವಾಮಿ ನೀವು ಹೋಗೋಕ್ಕಿಂತ ಮುಂಚೆ ನಾನು ಹೋಗ್ಬಿಟ್ರೆ, ನೀವು ಇದ್ದಾಗಲೇ ನಾನು ಹೋಗ್ಬಿಟ್ರೆ ನನಗೆ ಸಂತೋಷ, ನೀವು ಹೋದ್ಮೇಲೆ ಹೋದರೆ ನಮಗೆ ವಿಯೋಗ ತಡ್ಕೊಳಕ್ಕಾಗಲ್ಲ. ಇಲ್ಲ ಅದೊಂದು ಭಕ್ತರದ್ದು ಟೈಪು. ಇನ್ನೊಂದು ಭಕ್ತರು, ಇಬ್ಬರು ಒಟ್ಟಿಗೆ ಹೊಟ್ಟೋಗೋಣ, ಇಬ್ಬರು ಒಟ್ಟಿಗೆ ಹೊಟ್ಟೋಗೋಣ, ನೀವು ಯಾವ್ದಾದ್ರು ವಿದ್ಯೆ ಇದ್ದರೆ ಹೇಳ್ಕೊಟ್ಬಿಡಿ, ಇಬ್ಬರು ಒಟ್ಟಿಗೆ ಹೊಟ್ಟು. ಅವಾಗ ನೋಡಿ ಪರವಾಗಿಲ್ಲ ಜೋರಾಗಿ ನಗಿರಿ, ಯಾಕೆ ಹೀಗೆ ಬಾಯಿ ಹೊಡ್ಕೊಂಡು ಇಬ್ಬರು ಹೊರಗೆ. ಅದೊಂದು ಮೂರನೇ ಭಕ್ತರೇನು ಗೊತ್ತಾ, ಸರಿ ನೀವು ಯಾವಾಗ ಹೋಗ್ತಿರೋ ಪ್ರಾರಬ್ಧ ನೀವು ಹೋಗಿ, ನಾನು ಯಾವಾಗ ಹೋಗ್ತೀನೋ, ಮುಂದಿನ ಜನ್ಮದಲ್ಲಿ ನೀವು ಮತ್ತೆ ಗುರು ಆಗಿ ಬನ್ನಿ, ನಾನು ಶಿಷ್ಯ ಆಗಿ ಬರ್ತೀನಿ. ಇದು ಹೇಗಿದೆ, ಗುರು ಈಗಲೇ ಸನ್ಯಾಸತ್ವ ತೊಗೊಂಡು ಮೋಕ್ಷ ಬೇಕು ಅಂತಿದ್ರೆ ನಿಮಗೋಸ್ಕರ ಮತ್ತೆ ಮುಂದಿನ ಜನ ಬರಬೇಕಾ? ಹೇಗೆಲ್ಲ ಮನುಷ್ಯನ ಮನಸ್ಸು ಯೋಚನೆ ಮಾಡಿ, ಯಾರ ಕೈಯಲ್ಲಿದೆ ಗೊತ್ತಾಗ್ತಿದೆಯಾ? ಇದೆಲ್ಲ ಪೆದ್ದು ಪೆದ್ದು ಮಾತುಗಳು ನಮ್ಮದು. ಇಷ್ಟೆಲ್ಲ ಸೋ ಕಾಲ್ಡ್ ಎಜುಕೇಟೆಡ್ ಅನ್ಸ್ಕೊಂಡು ಈ ವಿಚಾರದಲ್ಲಿ ಮಾತ್ರ ನಮಗೆ ಲೋಕಲ್ ಅನಸ್ತೇಷ್ಯ, ಎಲ್ಲ ಕಡೆ ಅನಸ್ತೆ ಲೋಕಲ್ ಅನಸ್ತೆ. ಇಲ್ಲಿ ಮನಸ್ಸಿಗೆ ಬಂದಾಗ ಮಾತ್ರ ಅದು ಇಂಜೆಕ್ಷನ್ ಹಾಕ್ಬಿಡೋದು, ಇದು ವರ್ಕ್ ಆಗಲ್ಲ ನಮಗೆ ಅಲ್ವಾ? ಇದಕ್ಕೆ ಲೋಕಲ್ ಅನಸ್ತೇಷ್ಯ ಅಂತಲೇ ಕೇಳೋದು. ಆ ರೀತಿಯಾಗಿರಬಾರ್ದು. ಪ್ರಾಣ ಬಂತು, ಪ್ರಾಣ ಹೋಯಿತು ಅಷ್ಟೇ, ಮುಂದಿನ ಕೆಲಸ ಏನು ಅಂತ ಇರಬೇಕು. ಅಯ್ಯೋ ಏನು ಈ ಥರ ಎಲ್ಲ ಮಾತಾಡ್ತಿರಲ್ಲ ನೀವು ಅಂದರೆ, ಇರೋದು ವಾಸ್ತವನ ಒಪ್ಕೊಳ್ಬೇಕು. ಇಲ್ಲ ಅದಕ್ಕೆ ಬೀಟಿಂಗ್ ಅರೌಂಡ್ the bush ಮಾಡಿ, ಇಲ್ಲ ಈ ಥರ ಜಿಂಕೆ ಥರ ಕಣ್ಮುಚ್ಚಕ್ಕಾಗತ್ತಾ? ಇದು ವಾಸ್ತವ. ಇದು ವಾಸ್ತವಕ್ಕೆ ಭಯಪಟ್ಟು ಅಯ್ಯೋ ಹೀಗೆ ಹಾಗೆ ಅಂದರೆ, ಯಾವಾಗ ಈ ಥರ ಅನ್ಸರ್ಟನ್ ಇವೆಂಟ್ ಆಗುತ್ತಲ್ಲ ಅವಾಗೆಲ್ಲ ಈ ಶ್ಲೋಕಗಳ ಜ್ಞಾಪಕ ಬರಬೇಕು. ಇಲ್ಲ ಒಂದು ವಾರ ಆದಮೇಲೆ ಬಂತು, ಹತ್ತು ದಿವಸ ಆದಮೇಲೆ ಬಂತು, ಒಂದು ವರ್ಷ ಆದಮೇಲೆ ಬಂತು ಅಂದರೆ ಏನು ಉಪಯೋಗ? ಮತ್ತು ಇವಾಗ ಈ ಸಮಯ ನಾವು ಕಳೀತಾ ಇರೋದು ಯಾತಕ್ಕೋಸ್ಕರ? ಏನು ನಮಗೆ ಟೈಮ್ ಇಲ್ಲ ಅಂತನಾ? ಆರಾಮಾಗಿ ಮಲ್ಕೊಳ್ಬೋದು, ಏನೋ ಜಪ ಮಾಡ್ಬೋದು, ಊಟ ಮಾಡ್ಬೋದು, ಏನೋ ಒಂದು ಕೆಲಸ ಮಾಡ್ಬೋದು. ಸೊ ಮನಸ್ಸಲ್ಲಿ ಯಾವಾಗಲೂ ಈ ವೃತ್ತಿ ಇರಬೇಕು. ಪ್ರತಿಯೊಬ್ಬ ವ್ಯಕ್ತಿಯೂ ಇರುವುದು ಯಾವುದೋ ಒಂದು ಕಾರಣಕ್ಕೋಸ್ಕರ. ಪ್ರಾಣ ಹೋದ್ಮೇಲೆ ಬಿಭ್ಯತಿ. ಈಗಿನ ಕಾಲದಲ್ಲಿ ಯಾರೂ ಭಯ ಪಟ್ಕೊಳ್ಳಲ್ಲ, ಆಯ್ತಪ್ಪ ಮುಂದೇನು ಅಂತಾರಷ್ಟೆ.
ಆಗಲಿ. ಸೊ ಇದನ್ನು ಭಾರ್ಯಾ ಬಿಭ್ಯತಿ ತಸ್ಮಿನ್ ಕಾಯೇ, ಭಯ ಪಟ್ಕೊಳ್ತಾಳಂತೆ ಆಕೆ. ಏನೂ ಭಯ ಪಟ್ಕೊಳ್ಳಲ್ಲ. ಒಂದೆರಡು ದಿವಸ ಅಳ್ತಾರೆ, ಆಮೇಲೆ ಮೂರನೇ ದಿವಸ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಳ್ತಾರೆ. ಇರಬೇಕಂದ್ರೆ ಎಲ್ಲ ಸ್ವಾರ್ಥ, ಯಾರೂ ನಿಸ್ವಾರ್ಥರಿಲ್ಲ ಇಲ್ಲಿ, ಎಲ್ಲರೂ ಸ್ವಾರ್ಥರೇ. ಅದನ್ನು ತಿಳಿರಿ. ವೇದಾಂತಕ್ಕೆ ಬಂದ ಮೇಲೆ ನನಗೆ ಯಾವಾಗ ಮೋಕ್ಷ ಸಿಗತ್ತೆ, ಜ್ಞಾನದ ಮೂಲಕ ಮೋಕ್ಷ ಸಿಗತ್ತೆ, ಅದರಲ್ಲಿರುವಂತಹ ಆನಂದ ಮತ್ತು ಯಾವುದಲ್ಲೂ ಸಿಗಲ್ಲ. ನೀವು ಎಷ್ಟೇ ಪೂಜೆ ಮಾಡಿ, ಎಷ್ಟೇ ಮತ್ತೊಂದು ಮಗದೊಂದು ಮಾಡಿ, ಅದೆಲ್ಲ ಒಂದು ಹಂತಕ್ಕೆ ಮಾಡಬೇಕು. ಸ್ವರೂಪದಲ್ಲಿ ನಿಲ್ಲುವಂತಹ ಆನಂದ ಎಲ್ಲೂ ಇಲ್ಲ. ಅವರವ್ರ ಪ್ರಾರಬ್ಧ ಪ್ರಕಾರ ಅವ್ರಿಗೆ ಆನಂದ ಸಿಗತ್ತಷ್ಟೆ. ಓಂ ಶಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.